ಐಶ್ವರ್ಯ ಗೌಡ ಮಾದರಿಯಲ್ಲೇ ಬೆಂಗಳೂರಿನಲ್ಲಿ ಮತ್ತೊಂದು ಬೆಚ್ಚಿ ಬೀಳಿಸುವಂತಹ ಹಣವನ್ನ ಏನು ತಗೊಂಡು ಮೋಸ ಮಾಡಿರುವಂತಹ ಘಟನೆ ಬೆಳಕಿಗೆ ಬಂದಿರುವಂಥದ್ದು. ಹೌದು, ಅಂದರೆ ಸವಿತಾ ಅನ್ನುವಂತಹ ಮಹಿಳೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಶ್ರೀಮಂತ ಮಹಿಳೆಯರಿಂದ ವಂಚನೆ ಮಾಡಿರುವಂಥದ್ದು. ಅಂದರೆ ಮೂವತ್ತು ಕೋಟಿಗೂ ಅಧಿಕ ಹಣವನ್ನು ವಂಚನೆ ಮಾಡಿರುವಂತಹ ಘಟನೆ ಸದ್ಯ ಈಗ ಬೆಳಕಿಗೆ ಬಂದಿರುವಂಥದ್ದು. ಅಂದರೆ ಬಸವೇಶ್ವರ ನಗರ ಪೊಲೀಸ್ ಠಾಣೆಯಲ್ಲೂ ಕೂಡ ಆ ಸವಿತಾಳ ವಿರುದ್ಧ ದೂರನ್ನು ಕೂಡ ದಾ ದಾಖಲಿಸಿರುವಂಥದ್ದು. ಅಂದರೆ ದೃಶ್ಯದಲ್ಲಿ ಕೂಡ ನೀವು ಗಮನಿಸ್ಬೋದು, ಇದೇ ಒಂದು ಬೆಂಗಳೂರಿನ ಬಸವೇಶ್ವರ ನಗರದ ಪೊಲೀಸ್ ಠಾಣೆಯಲ್ಲಿ ಸವಿತಾ ವಿರುದ್ಧ ಕುಸುಮ ಅನ್ನುವಂತಹ ಮಹಿಳೆ ಈಗ ದೂರನ್ನ ದಾಖಲೆ ಮಾಡಿರುವಂಥದ್ದು. ಅಂದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ರೀತಿಯಾಗಿ ಹಣದ ವ್ಯವಹಾರ ನಡೆಸ್ತಾ ಇದ್ಲು. ಆ ಸಂದರ್ಭದಲ್ಲಿ ದುಬೈನಲ್ಲಿ ಚಿನ್ನದ ಬೆಲೆ ಕಡಿಮೆ ಇದೆ, ನೀನು ಹಣವನ್ನು ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಒನ್ ಟು ಡಬಲ್ ಆಗುತ್ತೆ ಅನ್ನುವಂತಹ ಆ ಮಾಹಿತಿಯನ್ನು ಕೂಡ ಕೊಟ್ಟಿರುವಂಥದ್ದು. ಈ ರೀತಿಯಾಗಿ ಒಂದು ಸುಮಾರು ತೊಂಬತ್ತೈದು ಲಕ್ಷ ಹಣವನ್ನು ಕುಸುಮಳಿಂದ ಸವಿತಾ ಪಡೆದುಕೊಂಡು ಹಣ ಕೇಳಲಿಕ್ಕೆ ಮನೆ ಬಾಗಿಲಿಗೆ ಹೋದಾಗ ನಾನು ಕೊಡಲ್ಲ, ನಿನ್ನ ಹಾಗೇನೆ ಸುಮಾರು ಮಹಿಳೆಯರಿಗೂ ಕೂಡ ನಾನು ಮೋಸ ಮಾಡಿದ್ದೀನಿ, ಹಣ ಕೊಡಲ್ಲ, ಏನು ಮಾಡ್ತೀಯ ಮಾಡು ಅನ್ನುವಂತಹ ಧಮಕಿಯನ್ನು ಹಾಕಿರುವಂಥದ್ದು, ಹೆದರಿಸಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಕುಸುಮ ಈಗ ಈ ಒಂದು ಬಸವೇಶ್ವರ ನಗರ ಪೊಲೀಸ್ ಠಾಣೆಗೆ ಬಂದು ದೂರನ್ನು ಕೂಡ ಕೊಡ್ತಾಳೆ. ಆ ದೂರಿನ ಅನ್ವಯ ಈಗ ಏನು ಸುಮಾರು ಏಳು ಜನ ಇದರಲ್ಲಿ ಅಂದರೆ ಈ ರೀತಿಯಾದಂತಹ ವಂಚನೆಯಲ್ಲಿ ಪ್ಲಾನ್ ಮಾಡಿಕೊಂಡು ಏಳು ಜನ ಇದ್ದಾರೆ ಅನ್ನುವಂತಹ ಮಾಹಿತಿ ಮೇರೆಗೆ ಸದ್ಯ ಸವಿತಾ ಮತ್ತೆ ಇನ್ನೊಬ್ಬ ಸವಿತಾ ಹಾಗೂ ಏಳು ಜನರ ಪೈಕಿ ದರ್ಶನ್ ಅನ್ನುವಂತಹ ವ್ಯಕ್ತಿಯನ್ನು ಕೂಡ ಪೊಲೀಸರು ಈಗ ಅರೆಸ್ಟ್ ಮಾಡಿರುವಂಥದ್ದು. ಅಂದ್ರೆ ಏನು ಸುಮಾರು ಏಳು ಜನ ಏಳು ಜನರ ಪೈಕಿ ಇಬ್ಬರನ್ನ ಈಗ ಕಸ್ಟಡಿಗೆ ತೆಗೆದುಕೊಂಡು ಪೊಲೀಸರು ವಿಚಾರಣೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ದರ್ಶನ್ ಮೂಲತಃ ಮಾಗಡಿ ಮೂಲದ ಮೂಲದವನಾದ್ರೆ ಈಗ ಸವಿತಾ ಬೆಂಗಳೂರಿನ ನಿವಾಸಿ ಅಂತಾನೆ ಹೇಳಿ ಪೊಲೀಸರು ಈಗ ಮಾಹಿತಿಯನ್ನ ಕೊಟ್ಟಿರುವಂಥದ್ದು. ಸದ್ಯ ಈಗ ಏನು ಕುಸುಮಾ ಅವರು ನೀಡಿರುವಂತಹ ದೂರಿನ ಅನ್ವಯ ತೊಂಬತ್ತೈದು ಲಕ್ಷ ಹಣವನ್ನ ಕೊಡಬೇಕು ಅಂತ ಹೇಳಿ ಉಲ್ಲೇಖ ಮಾಡಿದ್ದಾರೆ. ಎಫ್ I ಆರ್ನಲ್ಲಿ ಏನು ತೊಂಬತ್ತೈದು ಲಕ್ಷ ಅನ್ನುವಂತಹದನ್ನ ಮೆನ್ಷನ್ ಮಾಡಿದ್ದಾರೆ. ಅಂದ್ರೆ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಶ್ರೀಮಂತ ಮಹಿಳೆಯರಿಗೆ ಈ ಒಂದು ಸವಿತಾ ಅನ್ನುವಂತಹ ಮಹಿಳೆ ಏನು ಮೋಸ ಮಾಡಿ ಅಂದ್ರೆ ವಿದೇಶದಲ್ಲಿ ಅಥವಾ ದುಬೈನಲ್ಲಿ ಹಣವನ್ನ ಹೂಡಿಕೆ ಮಾಡಿದ್ರೆ ದುಪ್ಪಟ್ಟಾಗುತ್ತೆ ಅಥವಾ ಕಡಿಮೆ ದರದಲ್ಲಿ ಚಿನ್ನ ಸಿಗುತ್ತೆ ಅನ್ನುವಂತಹ ಮಾಹಿತಿಯನ್ನು ಕೊಟ್ಟು ಅವರಿಗೆ ಸುಳ್ಳು ಮಾಹಿತಿಯನ್ನು ಕೊಟ್ಟು ಮೋಸ ಮಾಡಿರುವಂತಹ ಘಟನೆ ಈಗ ಬೆಳಕಿಗೆ ಬಂದಿರುವಂಥದ್ದು. ಕಳೆದ ಒಂದು ಮೂರ್ನಾಲ್ಕು ತಿಂಗಳ ಹಿಂದೆ ಅಷ್ಟೇ ಐಶ್ವರ್ಯ ಗೌಡನು ಕೂಡ ಇದೇ ರೀತಿಯಲ್ಲಿ ಅಂದರೆ ನನಗೆ ಡಿ ಕೆ ಸುರೇಶ್ ಅವರ ಒಂದು ರಿಲೇಷನ್ನು, ನಾನು ಅವರ ಸಹೋದರಿ ಅನ್ನುವಂತಹ ಮಾತನ್ನು ಕೂಡ ಹೇಳಿದ್ಲು. ಅದೇ ರೀತಿಯಲ್ಲಿ ಕೂಡ ಸವಿತನು ಕೂಡ ಹೌದು, ನನಗೆ ಸಿದ್ದರಾಮಯ್ಯ ಅವರು ಗೊತ್ತು, ಡಿ ಕೆ ಶಿವ ಶಿವಕುಮಾರ್ ಅವರು ಗೊತ್ತು, ಒಂದಷ್ಟು ರಾಜಕಾರಣಿಗಳ ಹೆಸರನ್ನ ಹೇಳಿ ಬಳಕೆ ಮಾಡಿಕೊಂಡು ಈ ರೀತಿಯಾಗಿ ಮಹಿಳೆಯರಿಗೆ ವಂಚನೆ ಮಾಡಿರುವಂತಹ ಪ್ರಕರಣ ಈಗ ಸದ್ಯ ಬೆಳಕಿಗೆ ಬಂದಿರುವಂಥದ್ದು. ಅಂದ್ರೆ ಇಪ್ಪತ್ತು ಮಹಿಳೆಯರಿಂದ ಸುಮಾರು ಮೂವತ್ತು ಕೋಟಿಗೂ ಅಧಿಕ ಹಣವನ್ನ ಪಡೆದುಕೊಂಡು ಮೋಸ ಮಾಡಿದ್ದಾರೆ ಅನ್ನುವಂತಹ ಆರೋಪ ಸದ್ಯ ಕೇಳಿ ಬಂದಿದೆ. ಸದ್ಯ ಈಗ ಸವಿತಾ ಮತ್ತೆ ದರ್ಶನ್ ಬಸವೇಶ್ವರ ನಗರ ಪೊಲೀಸ್ ಠಾಣೆ ಅತಿಥಿಯಾಗಿದ್ದಾರೆ. ಸುಮಾರು ಏಳು ಜನರ ಪೈಕಿ ಈಗ ಇಬ್ರು ಇಬ್ಬರನ್ನ ಅರೆಸ್ಟ್ ಮಾಡಲಾಗಿದೆ. ಇನ್ನು ಐದು ಜನರನ್ನ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದಾರೆ. ಅಥವಾ ಹಣವನ್ನು ಕಳ್ಕೊಂಡವರಿಗೆ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಹಣವನ್ನ ವಾಪಸ್ ಕೊಡುವಂಥದ್ದು ಅಥವಾ ನ್ಯಾಯ ಒದ್ ಒದಗಿಸುವಲ್ಲಿ ಪೊಲೀಸರು ಮುಂದೆ ಹಾಕ್ತಾರೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿರುವಂಥದ್ದು. ಇದೇ ರೀತಿಯಾಗಿ ಪ ಏನೋ ನಂಬಿಸಿ ಮೋಸ ಮಾಡುವಂತಹ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲಿ ಹೆಚ್ಚಾಗ್ತಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಯಾರನ್ನ ನಂಬೋದು, ಯಾರನ್ನ ಬಿಡೋದು, ಅಥವಾ ವಿದೇಶದಲ್ಲಿ ಹಣವನ್ನು ಹೂಡಿಕೆ ಮಾಡಬೇಕಾ ಬೇಡವಾ, ಸುಳ್ಳು ಯಾವುದು ಸತ್ಯ ಯಾವುದು ಅನ್ನುವಂಥದ್ದು ಒಂದಷ್ಟು ಈಗ ಸೋಷಿಯಲ್ ಮೀಡಿಯಾದಲ್ಲಾಗಿರ್ಬೋದು ಅಥವಾ ಮಹಿಳೆಯರ ಬಾಯಲ್ಲಿ ಈಗ ಚರ್ಚೆ ಆಗ್ತಿರುವಂತಹ ವಿಚಾರ. ಒಟ್ಟಾರೆಯಾಗಿ ಒಬ್ಬ ಮಹಿಳೆ ಇಪ್ಪತ್ತು ಮಹಿಳೆಗೆ ವಂಚನೆ ಮಾಡಿ ಅದರಲ್ಲೂ ಮೂವತ್ತು ಕೋಟಿಗೂ ಅಧಿಕ ಹಣ ಮೋಸ ಮಾಡಿದರೆ ಅನ್ನುವಂತಹ ಆರೋಪ ಕೇಳಿ ಬಂದಿರುವಂಥದ್ದು ನಿಜಕ್ಕೂ ಕೂಡ ಬೆಂಗಳೂರನ್ನ ಬೆಚ್ಚಿ ಬೀಳಿಸಿದೆ ಅಂತಲೇ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಲೋಕೇಶ್ ಜೊತೆ ಅಭಿಜಿತ್ ಗಣೇಶ್, KarnatakaTV, Bengaluru.